ನಮ್ದೇ
ಮಳಿ ಸಲಿಕಿಂದ ಎಲ್ಲ ಹಾಳಾಗ್ಯದಲ್ಲ, ಅದಕ್ಕೆಲ್ಲ ಕಡೆ ನಾವು ವಿಸಿಟ್ ಮಾಡ್ಲತ್ತಿದ್ವಿ.
ಅದೆಲ್ಲ ನಾವು ಏನ್ ಮಾಡ್ಬೇಕು ನೋಡ್ರಿ.
ಬರ್ರಿ ಅವ್ವ, ಈ ಕಡೆ ಬರ್ರಿ.
ಎಲ್ಲ ಖರಾಬ್ ಆಗಿ ಮೂರ್ ಚೀಲ ಕಾಯಿ ಬಂದವ್ರಿ ತಿನ್ನಕ ಹೊಲ್ದಾಗ 5 ಗುಂಟೆ ಕಮ್ಮಿ ಅದ ತಿನ್ನಕ. ಮೂರ್ ಚೀಲ ಕಾಯಿ ಬಂದವ್ರಿ. ಬಂದಿ ಅಂದ್ರೆ ಬಂದಿ ಒಂದ್ 8 ಮಂದಿ ಆಯನಂತ ಆಯೇ ಹೋಯ್ತ್ರು ಹೊಲನೇ. ಆಯ್ತು, ಅಲ್ಲೊಂದ್ ಕಾಯಿ ಅಲ್ಲೊಂದ್ ಕಾಯಿ ಐದು.
ಇನ್ಶೂರೆನ್ಸ್ ಕಟ್ಟಿರಿ ಮಾಮ?
ಕಟ್ಟಿ.
ಕಂಪ್ಲೇಂಟ್ ಮಾಡಿರಿ?
ಹಾ, ಕಟ್ಟಿವ್ರಿ ಸರ್.
ಕಂಪ್ಲೇಂಟ್ ಮಾಡಿರಿ?
ಇಲ್ರಿ, ಇನ್ನ ಮಾಡಿಲ್ಲ.
ಅರ್ಜಿ ಕೊಟ್ಟಿಲ್ಲ?
ಅರ್ಜಿ ಕೊಟ್ಟಿದ್ದೇವ್ರಿ ಸರ್.
ಅರ್ಜಿ ಕೊಟ್ಟಿರಲ್ಲ.
ಹಾ ರೀ.
ಅದಕ್ಕೆ ಬಂದೀವಿ. ಎಲ್ಲ ಅಧಿಕಾರಿಗಳು ಎಲ್ಲ ಬಂದಾರ. ಈ ಸಮೀಕ್ಷೆ ಮಾಡಿಸಿ ಕರೆಕ್ಟ್ ಆಗಿ ಪರಿಹಾರ ಕೊಡ್ಬೇಕು. ಸಮೀಕ್ಷೆ ಆಗ್ಯದಾರ ಇಲ್ಲಿ? ಪರಿಹಾರ ಬರ್ತದ ಮಾಮ ಸರ್ಕಾರದಿಂದ.
ಆಯ್ತಪ್ಪ, ಏನ್ ಮಾಡ್ತೀರಿ ನಿಮ್ಗೆ ಇವತ್ತು ಬಾಬಾ? ನಮ್ಗೆ ಏನ್ ಅರ್ಥನೇ ಆಗಲ್ಲ ಅದ್ರದ್ದೆಲ್ಲ.
ಇಲ್ಲ, ಬರ್ತದ ನಿಮ್ಮ ಅಕೌಂಟ್.
ಸಾಲ ಮಾಡಿ ಮಾಡಿ ಹಿಂಗೆ ಬಾಕಿ ಮಾಡಿ ಮಾಡಿ ಹೊಲಕ್ಕೆಲ್ಲ ಹಾಕಿ ಹಾಕಿ.
ಕಾಯಿ ನೋಡ್ರಿ, ಕಾಯಿ.
ಏನು?
ತೆಗಿ ತೋರ್ಸಮ್ಮ, ತೆಗಿ ಕಾಯಿ ತೆಗಿ. ಕರೆಕ್ಟ್ ಆಗಿ ಒರ್ಸದನ್ನ ಇದೆಲ್ಲ ಏನಾದ್ರು.
ಮನೆಗೆ ಹಾಳಾಗ್ಯಾವ, ಮನೆಗೆ ಹಾಳಾಗ್ಯಾವ, ಕೊಳತು ಹೋಗ್ಯಾವ.
ಏನಿಲ್ಲ.
ಅದು ಏನು ಪೋಲ್ಟ್ರಿ ಅವ್ರಿಗೆ ಮಾತ್ರ ಜಾಸ್ತಿ ಹಾಕಿದೆ.
ಒಂದೊಂದು ಕಾಯಿ ದಾಣಿ ಯಾವ ಒಂದೊಂದು.
MSP ಇದನ್ನ ನೈತದ.
ಜಾಸ್ತಿ ಆಗ್ತದೆ ಸರ್.
ಡಿಸೀಸ್ ಅದ.
ಹಾಗಾಗಿ ಅದು ಉಲ್ಬಣ ಆಗುತ್ತೆ. ನಾವು ಕ್ರಾಪ್ ರೊಟೇಷನ್ ಮಾಡ್ರಿ ಅಂತ ಹೇಳ್ತೀವಿ ಸರ್.
ಅಲ್ಲ, ಈಗ ಫಸ್ಟ್ ಟೈಮ್ ಈಗ 10 ವರ್ಷ ಹಿಡಿದು ರೊಟೇಷನ್ ಮಾಡ್ತಾ ಇದ್ದಾರೆ.
ರೈತರಿಗೆಲ್ಲ ಹೌದು ಹೌದು ಸರ್.
ಈಗಿಂದ ಈಗ ಯಾಕೆ, ಈಗ ಯಾಕಾಯ್ತು?
ಈಗ ಏನಾಗಿದೆ ಸರ್, ಈಗ ಆರ್ಗ್ಯಾನಿಕ್ ಕಾರ್ಬನ್ ಒಂದು ಕಮ್ಮಿ ಆಗಿದೆ ಸರ್.
ಏನ್ ಸೀಡ್ ಬಾರ್ನ್ ಡಿಸೀಸ್ ಅದ?
ಈಗ ನಾವು ತಿಪ್ಪಿ
ತಾವು
ಇದು ಸೀಡ್ ಬೀಜ ಸೆಲೆಕ್ಟ್ ನಾಗ ಏನ್ ಕೇಳ್ತಾರೆ?
ಗೊಬ್ಬರ ಹಾಕ್ತಾ ಇಲ್ಲ ಸರ್. ಬೀಜದ ಏನಿಲ್ಲ ಸರ್, ಬೀಜದ ಪ್ರಾಬ್ಲಮ್ ಇಲ್ಲ ಸರ್.
ಸೀಡ್ ಬಾರ್ನ್ ಡಿಸೀಸ್ ಅದ.
ಬೀಜದ ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ ಸರ್, ಸಾಯಿಲ್ ಬೋರ್ನ್ ಅದ ಸರ್.
ಸಾಯಿಲ್ ಬರ್ನ್
ಬೀಜದಾಗ್ನು ಇದೇ ವಿಲ್ಟ್ ಆಗ್ಯದ, ಎಲ್ಲಾ ಕಡೆ ಹಿಂಗೆ ಹೆಂಗೆ ಸಾಯಿಲ್
ಸಾಯಿಲ್ ಬರ್ನ್ ಅಂತಂದ್ರ no, it is resistant variety sir, ಸೀಡ್ಸ್ಗಳು.
ಇಲ್ಲ ಸರ್, ಈಗ Sir ಅದು ಫ್ಯೂಸೇರಿಯಂ ವಿಲ್ಟಿಗೆ ಸರ್, ಫೈಟೋಪ್ತರಾ ವಿಲ್ಟಿಗೆ ಇಲ್ಲ ಸರ್.
ಇದು
ಈಗ ಸೈಂಟಿಸ್ಟ್ ಏನ್ ಹೇಳ್ತಾರೆ ಸರ್, ಫ್ಯೂಸೇರಿಯಂ ವಿಲ್ಟಿಗೆ ವಿಲ್ಟ್ ರೆಸಿಸ್ಟೆಂಟ್ ತೊಗೊಂಡಿವಿ ಸರ್. ಈಗ 811 ಆಗಿರ್ಬೋದು, 152 ಇವೆಲ್ಲ. ಹಾಗಾಗಿ ಈ ಏರಿಯಾದಲ್ಲಿ ಏನು ಎಕರೆಗೆ ಏನು ಬರಬೇಕಾಗಿತ್ತು ಒಂದು ನಾಲ್ಕು ಕಂಪ್ಲೇಂಟ್ ಮಾಡಿದ್ದಾರೆ.
ಮಾಡ್ಯಾರ.
ಈಗ ಆಲ್ಮೋಸ್ಟ್ ನಮ್ಮ ತಾಲೂಕಿನಲ್ಲಿ 10,000 ರೈತರು ಆಲ್ಮೋಸ್ಟ್ ಕಂಪ್ಲೇಂಟ್ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಕಂಪ್ಲೇಂಟ್ ರೈಸ್ ಮಾಡ್ತಾರೆ.
ಇದು ಲೋಕಲೈಸ್ ಕ್ಲೈಮೇಟ್ ಇದು ಸೆಲೆಕ್ಷನ್ ಎಲ್ಲರಿಗೆ ದುಡ್ಡು ಬರ್ತದ.
ಲೋಕಲೈಸ್ ಕ್ಯಾಲಮಿಟಿ ಇದ್ದಾಗ ನಾವು ಕಂಪ್ಲೇಂಟ್ ರೈಸ್ ಮಾಡಕ್ ತೊಗೊಳತೀವಿ ಸರ್, ಬಟ್ ಪೋಸ್ಟ್ ಹಾರ್ವೆಸ್ಟ್ ಅಲ್ಲಿ ನಾವು ಇದು ಮಾಡ್ತೀವಿ ಸರ್. ಈಗ
ಮ್ಯಾನುವಲ್ ಕೊಟ್ಟಿದ್ದೇವೆ ಸರ್.
ಇಲ್ಲ, ಅದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಆದ್ಮೇಲೆ ಸರ್ ಏನಾಗಿದೆ ಸರ್, ಈಗ ಅಂದ್ರೆ ಇನ್ಶೂರೆನ್ಸ್ ಕಂಪನಿ ಗೈಡ್ಲೈನ್ಸ್ ಇದೆ ಸರ್. ಅವ್ರು ಏನಾದ್ರು ರ್ಯಾಂಡಮ್ ಆಗಿ ಚೆಕ್ ಮಾಡಿ ಎವರೇಜ್ ಮಾಡ್ತಾರೆ.
ಇಲ್ಲ, ಅದು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಷ್ಟೇ ರ್ಯಾಂಡಮೈಸ್ ಮಾಡ್ತಾರ.
ಕ್ರಾಪ್ cutting ಹೌದು ಸರ್.
ಲೋಕಲೈಸ್ ಕ್ಲೈಮೇಟ್ ಎಲ್ಲಾನೇ ಕೊಡ್ಬೇಕಂತದ ರೂಲ್.
ಅಂದ್ರೆ ಎಲ್ಲಾ ಬೆನಿಫಿಷರಿ ಎಲ್ಲರೂ ಯಾರ್ಯಾರು ಅಪ್ಲಿಕೇಶನ್ ಕಂಪ್ಲೀಟ್ ರೈಸ್ ಮಾಡಿ ಎಲ್ಲರಿಗೂ ಬರುತ್ತೆ ಸರ್.
ಎಲ್ಲರಿಗೂ ಸಿಗ್ಬೇಕು, ಹೌದು.
ಎಲ್ಲರೂ ಸಿಗುತ್ತೆ. ಆದರೆ ರ್ಯಾಂಡಮ್ ಚೆಕ್ ಮಾಡಿ ಎಲ್ಲರೂ ಎವರೇಜ್ ಮಾಡ್ತಾರೆ.